parappana agraharaದಲ್ಲಿ darshan ಹಣೆ ಬರಹ ಬದಲಾಗ ಬದಲಾದಂತೆ ಕಾಣಿಸ್ತಾ ಇಲ್ಲ. ಜೈಲಲ್ಲಿ darshanಗೆ ಹೆಚ್ಚುವರಿ ಹಾಸಿಗೆ ಇಲ್ಲ, ದಿಂಬಿಲ್ಲ ಅಂತ ಮಾಹಿತಿ. ಹೆಚ್ಚುವರಿ ದಿಂಬು ಹಾಸಿಗೆ, ಎರಡೆರಡು ಹಾಸಿಗೆ ಬೇಕು ನನಗೆ ಅಂತ ಕೇಳಿದ್ರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚುವರಿ ಎಕ್ಸ್ಟ್ರಾ ಹಾಸಿಗೆ ಇಲ್ಲ, ದಿಂಬಿಲ್ಲ ಅನ್ನೋ ಒಂದು ವಿಚಾರ ಇದೆ. ಮ್ಯಾನ್ಯುವಲ್ ಪ್ರಕಾರ ಕನಿಷ್ಠ ಸೌಲಭ್ಯವನ್ನು ಕೊಡಿ ಅಂತ ಕೋರ್ಟ್ ಹೇಳಿತ್ತು. ಒಂದು ಬೆಡ್ಶೀಟ್, ತಟ್ಟೆ, ಲೋಟವನ್ನು ಜೈಲಧಿಕಾರಿಗಳು ಕೊಟ್ಟಿದ್ದಾರೆ. ಇನ್ನು parappana agraharaದಲ್ಲಿ darshanಗೆ ಬಿಗಿ ಬಂದೋಬಸ್ತಿದೆ. ಹದಿನೈದು ಜನ ಅಧಿಕಾರಿ ಸಿಬ್ಬಂದಿಯಿಂದ darshanಗೆ ಭದ್ರತೆಯನ್ನು ಕೊಡಲಾಗಿದೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ darshanಗೆ ಭದ್ರತೆಯನ್ನು ಕಲ್ಪಿಸಿದ್ದಾರೆ ಜೈಲಧಿಕಾರಿಗಳು. ಮೂರು ಶಿಫ್ಟ್ಗಳಂತೆ ಒಂದೊಂದು ಶಿಫ್ಟ್ಗೆ ಐವರು ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಸದ್ಯ ಜೈಲಿನ ಕ್ವಾರಂಟೈನ್ ಬ್ಯಾರಕ್ನಲ್ಲಿ darshan ಇರೋದು. ಬೇರೆ ಆರೋಪಿಗಳು, ಖೈದಿಗಳಿಗೆ darshan ಭೇಟಿಗೆ ಕಂಪ್ಲೀಟ್ ನಿಷೇಧ ಇರುತ್ತೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ darshanಗೆ ಜೈಲಲ್ಲಿ ಬಿಗಿ ಭದ್ರತೆ ಇರುತ್ತೆ. ಕಾನೂನು ಉಲ್ಲಂಘನೆ ಆಗದಂತೆ ಹೆಚ್ಚುವರಿ ಬಂದೋಬಸ್ತ್ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಜೈಲು ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ ಕೂಡ.